ಚಿಕನ್ ಅಂಗಡಿ ಹೆಂಗಾಗೋಗಿದೆ ಅಂದ್ರೆ ತರಕಾರಿ ಅಂಗಡಿ ತರ ಆಗೋಗಿದೆ.
ಗೊತ್ತಿಲ್ಲ ತುಂಬಾ ಜನಕ್ಕೆ ಪ್ರೋಟೀನ್ ಎಲ್ಲ ಬರೀ ಆ, ಮಾಂಸದಲ್ಲೇ ಇರೋದು ಅನ್ಕೊಂಡಿದ್ದಾರೆ, ಅದು ನಿಜ ಅಲ್ಲ.
ಮೀಟ್ನ ಅವಾಯ್ಡ್ ಮಾಡಿ, ಅನಿಮಲ್ ಪ್ರಾಡಕ್ಟ್ಸ್ ತಿನ್ನಬೇಡಿ.
ಹ್ಯೂಮನ್ ರೈಟ್ಸ್ ಮಾತಾಡ್ತಿದ್ದೀವಿ ಹೊರತು ಅನಿಮಲ್ ರೈಟ್ಸ್ ಮಾತಾಡ್ತಿಲ್ಲ. ಅನಿಮಲ್ ರೈಟ್ಸ್ ಕೂಡ ಇದೆ.
ಎಲ್ಲ ಪ್ಲಾಂಟ್ ಬೇಸ್ಡೇ ಹುಟ್ಟದಾಗಿಂದ ಊಟ ಮಾಡ್ತಾ ಇರೋದವರು. So we can be strong.
ಪ್ರಾಣಿ ಹಿಂಸೆ ಮಾಡಬಾರ್ದು.
Are our friends, not food. So would you kill your friend? No.
ಹಾ, ಇವಾಗ ಪ್ರತಿಯೊಬ್ಬರ ಹಕ್ಕು ಹೌದು. ನಾನಿವಾಗ ಅವಳನ್ನ ಜುಟ್ಟು ಎಳಿತೀನಿ ಅಥವಾ ಅವಳನ್ನ ನಾನು ತಿಂತೀನಿ, ಆ ಮಗುನ, ನನ್ನ ಹಕ್ಕು, ನನ್ನ taste. I am into anim humans. ನನಗೆ ಮಕ್ಳಿಗೆ ನೋಡಿದ್ರೆ ತಿನ್ಬೇಕು ಅನ್ಸುತ್ತೆ, ಅದು ನಿಮಗೆ ಓಕೆನಾ? ಮಗುಗ್ ಜೀವ ಇದೆ ಅಲ್ವಾ? ಸೊ ನಾವೆಷ್ಟು ಆಗೋಗಿದೀವಿ ಅಂದ್ರೆ ಮನುಷ್ಯರದೇ ಹ್ಯೂಮನ್ ರೈಟ್ಸ್ ಮಾತಾಡ್ತಿದ್ದೀವಿ ಹೊರತು ಅನಿಮಲ್ ರೈಟ್ಸ್ ಮಾತಾಡ್ತಿಲ್ಲ. ಅನಿಮಲ್ ರೈಟ್ಸ್ ಕೂಡ ಇದೆ. ಇವಾಗ ತಾಯಿ ಇದೆ, ಆ, ಒಂದು ಹಸು ತಾಯಿ, ಅವಳ ಹಾಲು ಕಿತ್ಕೊಂಡು ನಾವು ನಾವು ಕುಡಿತಾ ಇದೀವಿ. ನನ್ನ ಹಾಲು ನನ್ ನಾನು ಬೇರೆ ಮಗು ಕೂಡ ಕೊಡಲ್ಲ ಆ್ಯಕ್ಚುಲಿ, ಹ್ಯೂಮನ್ಸ್ ಅಲ್ಲೇನೆ ಅಲ್ವಾ? ಎವ್ರಿ ಅದರ್ ಶಾಪ್ ನಮ್ ತುಂಬ ಮೀಟ್ ಯೂಸ್ ಮಾಡ್ತಾ ಇರೋದು ಇಲ್ಲಿ ಚಿಕನ್ಸ್. ಆ್ಯಕ್ಚುಲಿ ನಾವು ತುಂಬ ಯೂಸ್ ಮಾಡ್ತಿರೋದು ಡೈರಿ ಆ್ಯಂಡ್ ಚಿಕನ್ ಇಂಡಿಯಾನಲ್ಲಿ. ಸೊ ಅದ್ರ ಬಗ್ಗೆ ಮಕ್ಳಿಗೆ ಪ್ರಾಪ್ ಹಾಕಿ ನಾವು ಥ್ರೂ ಪಿಕ್ಚರ್ಸ್ ಪ್ರಾಣಿಗಳಿಗೋಸ್ಕರ ಮಾತಾಡ್ತಿದ್ವಿ. That is also one of the way ನಾವು ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ದಿನ ಆ, ಸ್ವಲ್ಪ ಕಾನ್ಷಿಯಸ್ ಆಗಿ ನಮ್ಮ ಬಾಯಿ ರುಚಿ ಆ, ಮತ್ತೆ ನಮ್ಮ ಹೆಲ್ತು ಮತ್ತೆ ಪರಿಸರದ ಬಗ್ಗೆ ಧ್ಯಾನ ಇಟ್ಕೊಳ್ಳೋದು, ಆ, ಜ್ಞಾನ ಇಟ್ಕೊಂಡು ಮುಂದೆ ನಡೆಯೋದಕ್ಕೆ ಫ್ಯೂಚರ್ ಜನ್ರೇಷನ್ಗೋಸ್ಕರ ಡೆಮೋ ಮಾಡ್ತಾರೆ. ಹೌದು, ಬಟ್ ಆದ್ರೆ ಇವಾಗ ನೀವು ಎಲೆ ಕೀಳ್ತೀರಾ, ಮರ ಬೆಳೆಯತ್ತೆ. ನೀವು ಚಿಕನ್ದು ಕತ್ ಕೀಳ್ತೀರಾ, ಚಿಕನ್ ಸತ್ ಹೋಗತ್ತೆ. ನೀವ್ ಹೇಳಿ, ನಿಮ್ಗೆ ಯಾವ್ದು ನೋಡಕ್ ಇಷ್ಟ ಆಗತ್ತೆ? ನಾನು ಇಲ್ಲೇ ಕರ್ಕೊಂಡ್ ಬಂದು ನಿಮ್ ಮುಂದೆ ಮಾಡ್ತೀನಿ. ನೋವಾಗತ್ತೆ ಹೌದು. ಇವಾಗ ನಾನ್ ಕಟ್ ಮಾಡ್ಕೊಳ್ಳೋದು, ಇದು ಇದು ಬೀಳೋದು ಅಥವಾ ಎಲೆ ಕಟ್ ಮಾಡೋದು ಸೇಮ್ ಅಲ್ಲ ಅಲ್ವಾ? ನಾನ್ ಬ್ಲೀಡ್ ಆಗ್ತೀನಿ. ಅಂಡ್ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಇರೋದು ನಮ್ಗೆ, ಅನಿಮಲ್ಸ್ಗೆ. ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅದಕ್ಕಿಲ್ಲ. ಸೊ ನನಗಾಗೋ ಪೇಯ್ನು ಗಿಡಕ್ಕಾಗೋ ಪೇಯ್ನು ಎರಡೂ ಬೇರೆ. ನಾಯಿಗೆ, ಹಂದಿಗೆ, ಚಿಕನ್ಗೆ ಆಗೋ ಪೇಯ್ನು ಗಿಡಕ್ಕಾಗೋ ಪೇಯ್ನು ಬೇರೆ. ನಿಮ್ಮ ಹತ್ರ ಅಕಸ್ಮಾತ್ ಆಲ್ಟರ್ನೇಟ್ ಇದ್ರೆ, ನಾವು ಗಾಳಿ ಮೂಲಕ ಬದುಕ್ಬೋದು ಅಂತ ಇದ್ರೆ ನೀವು ಹೇಳ್ಕೊಡಿ, ನಾವು ವೀಗನ್ಸ್ ಕಲ್ತ್ಕೋತೀವಿ. Because ನಮ್ಗೆ ಏನಂತಂದ್ರೆ ನಮಗೆ ಪ್ರೀತಿ ಹರಡಿಸ್ಬೇಕು. ಅಟ್ the same time ನಾವಿರೋ ಅರ್ತ್, ಇವಾಗ ಬೆಂಗಳೂರವ್ರಾಗಿದ್ರೆ ನೀವು, ನಿಮಗೆ ಗೊತ್ತು ಟೆಂಪ್ರೇಚರ್ ಎಷ್ಟು ರೈಸ್ ಆಗಿದೆ ಈ ಸತಿ. ಜಾಗ ಇಲ್ಲ, ಪ್ರತಿಯೊಂದು ಕಡೆ ಕಡೆ ಪಾಪ್ಯುಲೇಷನ್ನು ಪೊಲ್ಯೂಷನ್ ತುಂಬಾ ಆಗಿದೆ.
ಸೊ ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ ಬರ್ತಿರೋದ್ರಿಂದ ನಾವು ಮಕ್ಕಳಿಗೆಲ್ಲ ಚಿಕನ್ ಮತ್ತು ಕಾಫ್ ಕಾಸ್ಟ್ಯೂಮ್ ಹಾಕಿ ಮೀಟ್ನ ಅವಾಯ್ಡ್ ಮಾಡಿ, ಅನಿಮಲ್ ಪ್ರಾಡಕ್ಟ್ಸ್ ತಿನ್ನಬೇಡಿ, ಸಸ್ಯಾಹಾರಿ ಆಗಿ, ವೀಗನ್ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. So please go vegan.
Milk from the cow baby, for the cow baby comes from its mother, and the mother only gives milk for its baby.
We don't need the milk, it's for the calf. We have tons of vegan options, and we are not only vegan for the animals, for the environment. Don't eat me, please don't hurt me.
I will live.
You don't, I breastfed my twins for three years till they naturally wean off. So please don't take cow milk to produce milk. This is very a big myth that has been promoted in the society. So be kind to animals and love animals.
So to show people that ನಾವು ನಮ್ಮ ಗಿಡ ಮರದಲ್ಲಿ ಬರೋವಂಥ ಊಟ ಮಾಡಕ್ ಮಾಡ್ಬೋದು ಅನ್ನೋದಕ್ಕೆ ಅನ್ನ ಅನ್ನೋ ತೋರ್ಸೋದಕ್ಕೆ ನಾವು ಇಲ್ಲಿ ಮಕ್ಕಳನ್ನ ಇಟ್ಕೊಂಡು, ಮಕ್ಕಳನ್ನ, ನಮ್ಮ ಇವರೆಲ್ಲ ವೀಗನ್ಸು, ಎಲ್ಲ ಪ್ಲಾಂಟ್ ಬೇಸ್ಡೇ ಹುಟ್ಟದಾಗಿಂದ ಊಟ ಮಾಡ್ತಾ ಇರೋದವರು. So we can be strong,
Healthy and alive.
yeah, ತುಂಬಾ ತುಂಬಾ ಸ್ಟ್ರಾಂಗ್ ಆಗಿರ್ಬೋದು ಅಂತ ತೋರ್ಸಕ್ಕೆ ನಾವಿಲ್ಲಿರೋದು. ಪ್ರೋಟೀನ್ ಬೇಕಿರೋದು ಪ್ರತಿಯೊಂದು ಗಿಡದಲ್ಲಿ ಬರೋ ಒಂದೊಂದು ಕಾಳು ಕಡ್ಡಿ, ನಾವು ತರಕಾರಿಗಳಲ್ಲಿ ಕೂಡ ಪ್ರೋಟೀನ್ ಇದೆ. ಅದು it's a misconception, ಅಪನಂಬಿಕೆ ಅದು. ಏನಂತಾರೆ, ಟಾಕ್ಸಿಕ್ ಜಾಸ್ತಿ ಇರತ್ತೆ, ಟಾಕ್ಸಿನ್ಸ್ ಜಾಸ್ತಿ ಇರತ್ತೆ ಮೀಟಲ್ಲಿ. ಯಾಕೆಂದ್ರೆ ಅವೆಲ್ಲ ಆರಾಮಾಗಿ ಹುಷಾರಾಗಿ ಬೆಳೆದಿರೋ ಅಂತ ಪ್ರಾಣಿಗಳಲ್ಲ. ಅವನ್ನ ಚಿಕ್ಕ ಚಿಕ್ಕ ಕೇಜ್ಗಳಲ್ಲಿಟ್ಟು ಅದಕ್ಕೆ ಊಟ ಸರಿ ಕೊಡ್ದಿರಾ ಕೊಳಕ್ ಪರಿಸ್ಥಿತಿಲಿ ಬೆಳೆಸ್ತಾರೆ. ಅವಾಗ ಅವಕ್ಕೆ ಕೂಡ ಕ್ಯಾನ್ಸರ್ಗಳು, ಬೇಡವಾಗಿರೋ ರೋಗಗಳು ತುಂಬಾ ಇರತ್ತೆ. ಅದು ಜನಕ್ಕೆ ಗೊತ್ತಿರಲ್ಲ.
Animals are living sentient beings and we shouldn't kill them. I stand up for animal rights because uh, if you think about yourself in that position, why would, how would you feel if it was humans who were in slaughterhouses being killed like calves and chicks? Save the planet and go vegan.
ಹೇಳ್ತಾ ಇದ್ದೀವಿ ಅವ್ರಿಗೆ, ಇದೆಲ್ಲ ಇವೆಂಟ್ಸ್ ಮಾಡ್ತಾ ಇದ್ದೀವಿ, ಅವ್ರ ಅವ್ರ ತನಕ ಇದು ಇನ್ಫಾರ್ಮೇಶನ್ ಹೋಗ್ಲಿ ಅಂತ ಮಾಡ್ತಾ ಇರೋದು. ಯಾಕಂದ್ರೆ cow milk is only for a baby cow. ಅದಂತೂ ಲಾಜಿಕ್, it's simple knowledge. ತಾಯಿ milk for a baby only.
So Deforestation ಆಗ್ತಾ ಇದ್ರೆ ಮ ಅಂದರೆ ಸನ್ ಜಾಸ್ತಿ ಆಗುತ್ತೆ, ಹೀಟ್ ಜಾಸ್ತಿ ಆಗುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕ್ಲೈಮೇಟ್ ಆಗ್ತಾ ಇದೆ. ಅದಕ್ಕೆ ಸೊ ಅದಕ್ಕೆ ಬ್ರೀಡಿಂಗ್ ಸ್ಟಾಪ್ ಮಾಡಬೇಕು, ಆ್ಯನಿಮಲ್ ಅಬ್ಯೂಸ್ ಕಡಿಮೆ ಆದರೆ ಇದು ಚೆನ್ನಾಗಿರುತ್ತೆ.